ಮುಗಿತಾ ಬರುವ ಹಿನ್ನೆಲೆಯಲ್ಲಿ ಉತ್ತಮವಾದಂತಹ ಆಪೂಸ್ ಒಂದು ಜಾತಿಗೆ ಸೇರಿದಂತಹ ಮಾವಿನ ಹಣ್ಣುಗಳನ್ನು ಇಲ್ಲಿ ಗುರುರಾಜರ ಸೇವೆಗೆ, ಮೂಲರಾಮದೇವರ ಪೂಜೆಗೆ, ಭಕ್ತರ ಪ್ರಸಾದ ವಿನಿಯೋಗಕ್ಕೆಂದು ಬಹುಸಂಖ್ಯಾ ಆ ಫಲಗಳನ್ನು ತಂದು ತನ್ಮೂಲಕವಾಗಿ ರಾಘವೇಂದ್ರ ಸ್ವಾಮಿಗಳವರಿಗೆ ಒಂದು ತುಲಾಭಾರದ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಅವರು ಸಂಕಲ್ಪಿಸಿದ್ದಾರೆ.
మూలదేవర మూలదేవర పూజ చాలా సంఖ్యలో చేయాలనుకుంటున్నారు.
ಅವರ ಭಕ್ತಿಗೆ ಯಾರೂ ಕೂಡ ಅಡ್ಡಿ ಮಾಡಲಿಕ್ಕಿಲ್ಲ.
మీ యొక్క భక్తితో మీ మీరందరూ కూడా మీ యొక్క
ಭಕ್ತರು ತಮ್ಮ ತಮ್ಮ ಭಕ್ತಿಗೆ ಅನುಗುಣವಾಗಿ ತಮ್ಮ ಆರಾಧ್ಯ ಗುರುಗಳನ್ನು, ಭಗವಂತನನ್ನು ಸೇವೆ ಮಾಡಲಿಕ್ಕೆ ಯಾರ ಪರವಾನಿಗೆ ಪರ್ಮಿಷನ್ ಆಗಲಿ ಅಥವಾ ಯಾರ ಅಡ್ಡಿ ಆಗಲಿ ಮಾಡಲಿಕ್ಕಿಲ್ಲ. ಒಂದೊಮ್ಮೆ ಇವತ್ತು ನಾವು ತುಲಾಭಾರ ಬೇಡ ಅಂತ ನಾವು ಹೇಳಿದರೆ ಅವರ ಮನಸ್ಸಿನಲ್ಲಿ ನಾವು ತುಲಾಭಾರ ಮಾಡಿದ್ದೇವೆ, ಮಾಡ್ತೇವೆ ಅಂತ ಅವರು ಸಂಕಲ್ಪ ಮಾಡಿದರೂ ರಾಯರಿಗೆ ಸಮರ್ಪಣೆ ಆಗತ್ತೆ.
మీ సంకల్పంతో అయినా ఇవ్వండి తులాభారం.
ಯಾಕೆಂತಂದರೆ ಭಕ್ತಿ ಪ್ರಧಾನವೇ ಹೊರತು ವಸ್ತುವೋ ಅಥವಾ ಆಡಂಬರವೋ ಪ್ರಧಾನವಲ್ಲ.
భక్తి మారం అది మీ యొక్క వస్తువో ఏదో ప్రధానం కాదు.
ಆ ಒಂದು ಹಿನ್ನೆಲೆಯಲ್ಲಿ
భగవంతుడి యందు మనస్సు ప్రధానం.
ಆ ದಂಪತಿಗಳು ವಿಶೇಷವಾಗಿ ಇವತ್ತು ತಮ್ಮ ನೆಚ್ಚಿನ ರಾಘವೇಂದ್ರ ಸ್ವಾಮಿಗಳವರಿಗೆ, ಗುರುಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ.
మీరు మీరు భక్తులు రాఘవేంద్ర స్వామి తలుచుకొని
ಆದರೆ ಇಲ್ಲಿ ತುಲಾಭಾರ ನಡೆಯೋದು ಸ್ವಾಮಿಗಳಿಗೆ, ಸಮರ್ಪಣೆ ರಾಘವೇಂದ್ರ ಸ್ವಾಮಿಗಳಿಗೆ ಅಂತ ಸಂಶಯ.
తులాభారాన్ని మీరు మీ మీ గురువు గారికి సమర్పించండి.
ನಿಜವಾಗಲೂ ಕೂಡ ತುಲಾಭಾರ ಯಾರಿಗೆ ನಡೆಯುತ್ತೆ ಅನ್ನೋದು ನಾವು ವಿಚಾರ ಮಾಡಬೇಕು.
ఎందుకు ఇది ఈరోజు అని అడుగుతున్నారు.
ಇಲ್ಲಿ ಸ್ವಾಮಿಗಳಿಗೆ ತುಲಾಭಾರ ಅಲ್ಲವೇ ಅಲ್ಲ.
స్వామివారి కోసం కాదు, స్వామివారి నెపంతో గురువు గారికి మీరు ఇస్తున్నారు.
ಸ್ವಾಮಿಗಳನ್ನು ನೆಪ ಮಾಡಿಕೊಂಡು ಗುರುರಾಜರಿಗೆ ಸಮರ್ಪಣೆ ಅಷ್ಟೇ ಹೊರತು ಈ ನಾವು ಪ್ರತಿ ಭಾಷಣದಲ್ಲೂ ಹೇಳೋದುಂಟು,
ఇది స్వామివారికి మీరు
ಒಂದು ಪೋಸ್ಟ್ ಬಾಕ್ಸ್ ಇದೆ. ಪೋಸ್ಟ್ ಬಾಕ್ಸ್ ಅನ್ನುವಂಥದ್ದು ಪತ್ರಗಳನ್ನು ನಾವು ರವಾನಿಸುವ ಒಂದು ಮಾಧ್ಯಮ. ಪ್ರತಿಯೊಬ್ಬರೂ ಕೂಡ ಪತ್ರಗಳನ್ನು ಬರೆದು ಟು ಅಡ್ರೆಸ್ ಬರೆದು ಆ ಬಾಕ್ಸ್ನಲ್ಲಿ ಹಾಕ್ತಾರೆ.
ప్రతి ఒక్కరు కూడా
ಬಾಕ್ಸ್ನಲ್ಲಿ ಹಾಕಿದರೆ ಅದು ಫ್ರಮ್ ಅಡ್ರೆಸ್ಸಿಂದ ಟು ಅಡ್ರೆಸ್ಸಿಗೆ ಕಾಲ ಕಾಲಕ್ಕೆ ಅದನ್ನು ತೆಗೆದು ಅದಕ್ಕೊಂದು ಮುದ್ರೆಯನ್ನು ಹಾಕಿ ಮುಂದಿನ ಸ್ಟೇಷನ್ನಿಗೆ ಅದನ್ನು ರವಾನಿಸ್ತಾರೆ.
బ్రహ్మ మీది మీరు ఇచ్చింది నువ్వు దేవుడికి.
ಅಲ್ಲಿ ಪತ್ರಗಳನ್ನು ಹಾಕೋದು ಟು ಅಡ್ರೆಸ್ಸಿಗೋ ಅಥವಾ ಬಾಕ್ಸಿಗೋ ಅಂತ ನೋಡಬೇಕು.
మీరు ఎప్పుడు కూడా బాక్స్ ఉంటుంది.
ಬಾಕ್ಸಿಗೆ ಅಂತಂದರೆ ಅದು ಅಲ್ಲಿಂದ ಡೆಲಿವರಿ ಆಗೋದು ಇಲ್ಲ, ಕ್ಲಿಯರೆನ್ಸ್ ಅದಕ್ಕೆ ಬರೋದು ಇಲ್ಲ, ಅಲ್ಲಿಯೇ ಇರುತ್ತೆ.
ఆ బాక్స్ ఏది అంటే అదే భగవంతుడు. మనం డెలివరీ మాత్రమే.
ನಾವು ಹಾಕುವ ಟು ಅಡ್ರೆಸ್ಸಿಗೆ ಹೋಗುತ್ತಲ್ವಾ, ಆದರೆ ಬಾಕ್ಸ್ನಲ್ಲಿ ನಾವು ಹಾಕ್ತೇವೆ. ಟು ಅಡ್ರೆಸ್ ಅಂತಂದರೆ ಯಾವುದೋ ಒಂದು ರಾಮಪ್ಪ ಬೆಂಗಳೂರು ಅನ್ನುವಂಥ ಅಡ್ರೆಸ್ಸಿಗೆ ನಾವೇ ಹೋಗಿ ಕೊಡೋದಿಲ್ಲ, ಬಾಕ್ಸ್ನಲ್ಲಿ ಹಾಕ್ತೇವೆ, ಟು ಅಡ್ರೆಸ್ ಬರಿತೇವೆ. ಅದು ಪೋಸ್ಟಲ್ ಡಿಪಾರ್ಟ್ಮೆಂಟ್ ಮೂಲಕವಾಗಿ ಟು ಅಡ್ರೆಸ್ಸಿಗೆ ಅದು ತಲುಪುವಂತೆ ನಾವೆಲ್ಲ ಪೀಠಾಧಿಪತಿಗಳು, ಇದು ಕೇವಲ ಪೋಸ್ಟ್ ಬಾಕ್ಸ್ ಇದ್ದಂತೆ.
పీఠాధిపతిగా నేను అన్నాను, అది కేవలం పోస్ట్ ఆఫీస్ లాగా నా పని.
ನಿಮ್ಮ ಸೇವೆ, ನಿಮ್ಮ ಟು ಅಡ್ರೆಸ್ಸು ರಾಘವೇಂದ್ರ ಸ್ವಾಮಿಗಳವರು, ಅವರ ಅಂತರ್ಯಾಮಿಯಾದಂತಹ ಮುಖ್ಯ ಪ್ರಾಣದೇವರು, ಅವರ ಅಂತರ್ಯಾಮಿಯಾದಂತಹ ಮೂಲರಾಮದೇವರು, ಅವರ ಪಾದಕ್ಕೆ ನಿಮ್ಮ ಟು ಅಡ್ರೆಸ್.
మీ యొక్క దేవుడికి పంపే మంచినే పోస్ట్ మ్యాన్ లాంటి వాడిని. ఈ అంతర్యామి అయినటువంటి మూలరామదేవుడు.
ಆದ್ದರಿಂದ ಈ ಟು ಅಡ್ರೆಸ್ಗೆ ಇದು ಸಮರ್ಪಣೆಯೇ ಹೊರತು ಬಾಕ್ಸಿಗಲ್ಲ.
ఈ టూ అడ్రస్ ఎవరికి? మూలరాముడికి.
ಬಾಕ್ಸಿಗೆ ಅಂತ ಹೇಳಿದ್ರೆ ನಾಳೆಯಿಂದ ರಾಶಿ ರಾಶಿ ಪತ್ರಗಳು ಬಾಕ್ಸಿನಲ್ಲೇ ಕೂಡುತ್ತೆ, ಟು ಅಡ್ರೆಸ್ಸಿಗೆ ಹೋಗೋದೇ ಇಲ್ಲ. ಹಾಗಾಗಿ ನೇರವಾಗಿ ನಾವು ಹೋಗಿ ಟು ಅಡ್ರೆಸ್ಸಿಗೆ ಕೊಡೋ ಕೊಡೋಕ್ಕಾಗೋದಿಲ್ಲ, ಕೊಡೋದಿಲ್ಲವಾದ್ದರಿಂದ ಬಾಕ್ಸಿನ ಮೂಲಕವಾಗಿ ಪತ್ರವನ್ನು ರವಾನಿಸಿದಂತೆ ನೀವು ಸಮರ್ಪಿಸುವ ಸೇವೆ,
మీరు సమర్పించే సేవే
ಯಾವುದೇ ಉತ್ಸವಗಳು ಎಲ್ಲವೂ ಕೂಡ ಇದು ಸ್ವಾಮಿಗಳಿಗೆ ಅಂತ ಸ್ವಾಮಿಗಳು ಭಾವಿಸಿದ್ರೂ ತಪ್ಪು, ಸ್ವಾಮಿಗಳಿಗೆ ಮಾಡ್ತಾ ಇದ್ದೀವಿ ಅಂತ ನೀವು ಭಾವಿಸಿದ್ರೂ ತಪ್ಪು.
బాక్స్.
ನಿಮ್ಮ ಅಡ್ರೆಸ್ಸು ರಾಮದೇವರ ಪಾದಗಳಿಗೆ. ಆದ್ದರಿಂದ ಇದು ನಮ್ಮನ್ನು ಇಲ್ಲಿ ಮಾಧ್ಯಮ ಮಾಡಿಕೊಂಡು ಪೋಸ್ಟ್ ಬಾಕ್ಸಿನಂತೆ ಅವರು ಸಮರ್ಪಿಸೋದನ್ನು ನಾವು ರಾಘವೇಂದ್ರ ಸ್ವಾಮಿಗಳವರ ಮೂಲಕ ಭಗವಂತನಿಗೆ ಸಮರ್ಪಿಸಿ ಭಗವಂತನ ಪ್ರಸಾದವನ್ನು ಎಲ್ಲರಿಗೂ ರವಾನಿಸ್ತೇವೆ ಅಂತ ಹೇಳ್ತಾ, ಆ ತುಲಾಭಾರದ ಸೇವೆಕರ್ತ ಸೇವಾಕರ್ತೃಗಳಾದಂತಹ ವಿಳಾಸ್ ದಂಪತಿಗಳು ಮತ್ತು ಕುಟುಂಬದವರಿಗೆ ಅವರ ಮಗುವಿನ ಹುಟ್ಟುಹಬ್ಬದ ನಿಮಿತ್ತವಾಗಿ ಇದನ್ನು ಮಾಡ್ತಾ ಇದ್ದಾರೆ.
తులాభారాన్ని స్టార్ట్ చేస్తాను. ఆ దంపతులు ఎవరు ఉన్నారు?
ಮಗುವಿಗೆ ದೀರ್ಘ ಆಯುಷ್ಯ, ಆರೋಗ್ಯ, ವಿದ್ಯಾಭಿವೃದ್ಧಿ ಎಲ್ಲವನ್ನು ನೀಡಿ ಹರಿವಾಯು ಗುರುಗಳು ರಾಘವೇಂದ್ರ ಸ್ವಾಮಿಗಳವರು ಅವರಿಗೆ, ಅವರ ಕುಟುಂಬಕ್ಕೆ ಎಲ್ಲ ರೀತಿಯಾದ ಒಳಿತನ್ನು ಮಾಡಲಿ, ಉತ್ತರೋತ್ತರವಾಗಿ ಅವರಿಂದ ಶ್ರೇಯಸ್ಸನ್ನು ಅವರಿಗೆ ನೀಡಿ ಇನ್ನೂ ಸೇವೆಯನ್ನು ಸ್ವೀಕಾರ ಮಾಡಲಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇವೆ.
వాళ్ళకి దీర్ఘాయుస్సాన్ని ఇవ్వాలి. రాఘవేంద్ర స్వామి తరఫున రాఘవేంద్ర స్వామి.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಈ ಎಲ್ಲ ಫಲಗಳನ್ನು, ವಸ್ತುಗಳನ್ನು ನಾವು ನಮ್ಮ ಗುರುಗಳ ಮೂಲಕವಾಗಿ ರಾಘವೇಂದ್ರ ಸ್ವಾಮಿಗಳು, ಅವರ ಮೂಲಕವಾಗಿ ಮುಖ್ಯ ಪ್ರಾಣದೇವರು, ಅವರ ಮೂಲಕವಾಗಿ ಮೂಲರಾಮನ ಪಾದಗಳಿಗೆ ಸಮರ್ಪಿಸ್ತಾ ಕೃಷ್ಣಾರ್ಪಣವನ್ನು ಹೇಳ್ತಾ ಇದ್ದೇವೆ.